ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಸಕಲ ಸಂಪತ್ತುಗಳಿಗೆ ಆದಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಯ ಕರುಣ ಕಟಾಕ್ಷಕ್ಕಾಗಿ ಹಂಬಲಿಸದವರು ಯಾರೂ ಇರುವುದಿಲ್ಲ. ಆಕೆಯ ಅನುಗ್ರಹವಿದ್ದರೆ ಸಾಕು, ಜೀವನದಲ್ಲಿ ಎಂತಹ ಕಷ್ಟಗಳಿಂದಾದರೂ ಪಾರಾಗಬಹುದು. ಸಿರಿ ಸಂಪತ್ತಿಗೆ ಕೊರತೆ ಇರುವುದಿಲ್ಲ ಎಂಬುದು ನಮ್ಮೆಲ್ಲರ ನಂಬಿಕೆ. ಅದಕ್ಕಾಗಿಯೇ ಪ್ರತಿಯೊಬ್ಬರೂ ಆ ತಾಯಿಯ ಆಶೀರ್ವಾದಕ್ಕಾಗಿ ಪೂಜೆ ವ್ರತಗಳನ್ನು ಮಾಡುತ್ತಾರೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿಯವರೆಂದರೆ lakshmi ದೇವಿಗೆ ತುಂಬಾ ಇಷ್ಟ. ಆ ರಾಶಿಯವರ ಮೇಲೆ lakshmi ದೇವಿಯ ಅನುಗ್ರಹ ಸದಾಕಾಲ ಇರುತ್ತದೆ. lakshmi ದೇವಿಗೆ ಇಷ್ಟವಾದ ಐದು ರಾಶಿಗಳಿವೆ. ಆ ರಾಶಿಯವರ ಮೇಲೆ lakshmi ದೇವಿಯ ಅನುಗ್ರಹ ಯಾವಾಗಲೂ ಮಳೆಯಂತೆ ಸುರಿಯುತ್ತಲೇ ಇರುತ್ತದೆ. ಅವರ ಮನೆಯಲ್ಲಿ ಧನಲಕ್ಷ್ಮಿ ಸ್ಥಿರವಾಗಿ ನೆಲೆಸಿರುತ್ತಾಳೆ. ಅವರು ಆರ್ಥಿಕವಾಗಿ ಎಂತಹ ತೊಂದರೆಗಳನ್ನು ಎದುರಿಸಿದರೂ ಯಾವುದೋ ಒಂದು ಅದೃಷ್ಟ ಶಕ್ತಿ ಅವರನ್ನು ಕಾಪಾಡುತ್ತದೆ. ಇಂತಹ ಅದೃಷ್ಟವನ್ನು ಪಡೆದ ಆ ರಾಶಿಗಳು ಯಾವುವು? ಆ ರಾಶಿಗಳ ಪಟ್ಟಿಯಲ್ಲಿ ನಿಮ್ಮ ರಾಶಿ ಇದೆಯೋ ಇಲ್ಲವೋ ಎಂದು ತಿಳಿಯುವ ಕುತೂಹಲ ನಿಮಗಿದ್ದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ lakshmi ದೇವಿ ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಫ್ರೆಂಡ್ಸ್, lakshmi ದೇವಿಯನ್ನು ಕೇವಲ ಧನಕ್ಕೆ ಮಾತ್ರ ಆದಿದೇವತೆಯಾಗಿ ನೋಡಬಾರದು. ಆಕೆ ಅಷ್ಟ ಲಕ್ಷ್ಮಿಯರಾಗಿ ಎಂಟು ರೂಪಗಳಲ್ಲಿ ನಮಗೆ ದರ್ಶನ ನೀಡುತ್ತಾಳೆ. ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನ ಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಮತ್ತು ಧನಲಕ್ಷ್ಮಿಯಾಗಿ ತನ್ನ ಭಕ್ತರನ್ನು ಕರುಣಿಸುತ್ತಾಳೆ. ಅಂದರೆ ನಮ್ಮ ಜೀವನಕ್ಕೆ ಬೇಕಾದ ಧೈರ್ಯ, ವಿದ್ಯೆ, ಸಂತಾನ, ವಿಜಯ, ಧಾನ್ಯದಂತಹ ಎಲ್ಲ ರೀತಿಯ ಸಂಪತ್ತುಗಳನ್ನು ಪ್ರಸಾದಿಸುವ ತಾಯಿ ಆಕೆ. ಎಲ್ಲಿ ಸ್ವಚ್ಛತೆ, ಪ್ರೀತಿ, ಶಾಂತಿ, ಧರ್ಮ ಇರುತ್ತದೆಯೋ ಅಲ್ಲಿ lakshmi ದೇವಿ ಸ್ಥಿರವಾಗಿ ನೆಲೆಸುತ್ತಾಳೆ. ಕೊಳಕಾದ ಕಲಹಗಳಿಂದ, ಅಧರ್ಮದಿಂದ ತುಂಬಿದ ಪ್ರದೇಶಗಳಲ್ಲಿ ಇರಲು ಆಕೆ ಇಷ್ಟಪಡುವುದಿಲ್ಲ. ತಾವರೆ ಹೂವಿನ ಮೇಲೆ ಆಸೀನಳಾಗಿ ಬಂಗಾರದ ನಾಣ್ಯಗಳನ್ನು ಸುರಿಸುತ್ತಿರುವ ರೂಪದಲ್ಲಿರುವ lakshmi ದೇವಿ ತನ್ನ ಭಕ್ತರ ಆರ್ಥಿಕ ಕಷ್ಟಗಳನ್ನು ನಿವಾರಿಸಿ ಅವರ ಜೀವನವನ್ನು ಸುಖ ಸಂತೋಷಗಳಿಂದ ತುಂಬುತ್ತಾಳೆ. ಅಂತ ಕರುಣಮಯಿಯಾದ lakshmi ದೇವಿಗೆ ಕೆಲವು ರಾಶಿಯವರೆಂದರೆ ವಿಶೇಷವಾದ ಇಷ್ಟವಿರುತ್ತದೆ. ಆ ರಾಶಿಯವರ ಮೇಲೆ ಆಕೆಯ ಅನುಗ್ರಹ ಸದಾಕಾಲ ಇರುತ್ತದೆ. ಹಾಗಾದರೆ ಆ ಅದೃಷ್ಟ ರಾಶಿಗಳು ಯಾವುವು? ಅವರ ಮೇಲೆ lakshmi ದೇವಿಯ ಪ್ರಭಾವ ಹೇಗಿರುತ್ತದೆ? ಆ ರಾಶಿಯವರು ಅಮ್ಮನವರ ಸಂಪೂರ್ಣ ಅನುಗ್ರಹ ಪಡೆಯಲು ಏನು ಮಾಡಬೇಕು? ಈಗ ನಾವು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಫ್ರೆಂಡ್ಸ್, ಇನ್ನು ವಿಷಯಕ್ಕೆ ಬಂದರೆ ಜ್ಯೋತಿಷ ಶಾಸ್ತ್ರ ಪ್ರಕಾರ ಗ್ರಹಗಳ ಚಲನೆ ಮತ್ತು ಅವುಗಳ ಸ್ಥಾನಗಳು ನಮ್ಮ ಜೀವನದ ಮೇಲೆ ತೀವ್ರವಾದ ಪ್ರಭಾವ ಬೀರುತ್ತವೆ. ಪ್ರತಿ ರಾಶಿಗೂ ಒಬ್ಬ ಅಧಿಪತಿ ಇರುತ್ತಾನೆ. ಆ ಗ್ರಹಗಳ ಪ್ರಭಾವವನ್ನು ಅವಲಂಬಿಸಿ ಆ ರಾಶಿಯವರ ಗುಣಗಣಗಳು ಮತ್ತು ಭವಿಷ್ಯ ಆಧರಿಸಿರುತ್ತವೆ. ಕೆಲವು ರಾಶಿಗಳಿಗೆ ಸ್ವಾಭಾವಿಕವಾಗಿಯೇ ಲಕ್ಷ್ಮೀದೇವಿಯ ಅನುಗ್ರಹ ಹೆಚ್ಚಾಗಿರುತ್ತದೆ. ಆ ರಾಶಿಗಳಲ್ಲಿ ಮೊಟ್ಟ ಮೊದಲನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ವೃಷಭ ರಾಶಿಯನ್ನು ಲಕ್ಷ್ಮೀದೇವಿಗೆ ಅತ್ಯಂತ ಇಷ್ಟವಾದ ರಾಶಿ ಎಂದು ಜ್ಯೋತಿಷ ಪಂಡಿತರು ಪರಿಗಣಿಸುತ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಈ ರಾಶಿಯ ಅಧಿಪತಿ ಶುಕ್ರನಾಗಿರುವುದೇ. ಶುಕ್ರನು ಭೌತಿಕ ಸುಖಗಳು, ಸಂಪತ್ತು, ಪ್ರೇಮ, ಸೌಂದರ್ಯ, ಕಲೆಗಳಿಗೆ ಕಾರಕ. ಲಕ್ಷ್ಮೀದೇವಿಯು ಐಶ್ವರ್ಯ ಪ್ರದಾಹಿನಿ. ಆದ್ದರಿಂದ ವೃಷಭ ರಾಶಿಯವರಿಗೆ ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದ ಸದಾಕಾಲ ಇರುತ್ತದೆ. ಈ ರಾಶಿಯಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಸ್ಥಿರವಾದ ಸ್ವಭಾವವನ್ನು ಹೊಂದಿರುತ್ತಾರೆ. ಇವರು ಬಹಳ ಕಷ್ಟಪಟ್ಟು ಕೆಲಸ ಮಾಡುವ ಮನಸ್ಥಿತಿ ಉಳ್ಳವರು. ವ್ಯಾಪಾರದಲ್ಲಿ ಕೆಲವು ಕಷ್ಟಗಳನ್ನು ಎದುರಿಸಿದರೂ ಅವರ ನಿರಂತರ ಶ್ರಮ ಮತ್ತು ಛಲದಿಂದಾಗಿ ಜೀವನದಲ್ಲಿ ಉನ್ನತ ಶಿಖರಗಳನ್ನು ಏರುತ್ತಾರೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಇವರಿಗೆ ಹಣಕಾಸಿನ ವಿಷಯದಲ್ಲಿ ದೊಡ್ಡ ಕೊರತೆ ಇರುವುದಿಲ್ಲ. ಯಾವುದೋ ಒಂದು ರೂಪದಲ್ಲಿ ಇವರಿಗೆ ಧನ ಸಿಗುತ್ತಲೇ ಇರುತ್ತದೆ. ವಿಲಾಸಿ ಜೀವನವನ್ನು ನಡೆಸಲು ಇವರು ಇಷ್ಟಪಡುತ್ತಾರೆ. ಒಳ್ಳೆಯ ಮನೆ, ವಾಹನ, ದುಬಾರಿ ವಸ್ತುಗಳು ಇವರನ್ನು ಹೆಚ್ಚು ಆಕರ್ಷಣೆ ಮಾಡುತ್ತವೆ. ಅಮ್ಮನವರ ದಯೆಯಿಂದ ಇವರು ತಮ್ಮ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ವೃಷಭ ರಾಶಿಯವರು ಹಣವನ್ನು ಬಹಳ ಜಾಣ್ಮೆಯಿಂದ ಖರ್ಚು ಮಾಡುತ್ತಾರೆ. ಉಳಿತಾಯ ಮಾಡುವುದರಲ್ಲಿ ಇವರು ನಿಷ್ಣಾತರು. ಅನವಶ್ಯಕ ಖರ್ಚುಗಳಿಂದ ದೂರವಿರುತ್ತಾರೆ. ಹೂಡಿಕೆಗಳ ವಿಷಯದಲ್ಲಿ ಒಳ್ಳೆಯ ತಿಳುವಳಿಕೆ ಹೊಂದಿರುತ್ತಾರೆ. ಭೂಮಿ, ಬಂಗಾರ ಮುಂತಾದವುಗಳ ಮೇಲೆ ಹೂಡಿಕೆ ಮಾಡುವುದರ ಮೂಲಕ ಒಳ್ಳೆಯ ಲಾಭವನ್ನು ಗಳಿಸುತ್ತಾರೆ. ವ್ಯಾಪಾರ ಕ್ಷೇತ್ರದಲ್ಲಿರುವ ವೃಷಭ ರಾಶಿಯವರು lakshmi ಕಟಾಕ್ಷದಿಂದ ಅನಿರೀಕ್ಷಿತ ಯಶಸ್ಸನ್ನು ಸಾಧಿಸುತ್ತಾರೆ. ಉದ್ಯೋಗದಲ್ಲಿರುವವರಿಗೂ ಒಳ್ಳೆಯ ಸಂಬಳ, ಬಡ್ತಿಗಳು ಲಭಿಸುತ್ತವೆ. ಇವರ ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಬಹಳ ಬೇಗನೆ ಬರುತ್ತದೆ. ಎಂತ ಆರ್ಥಿಕ ಸಂಕಷ್ಟ ಎದುರಾದರೂ ಲಕ್ಷ್ಮೀ ದೇವಿಯ ದಯೆಯಿಂದ ಅದರಿಂದ ಸುಲಭವಾಗಿ ಹೊರಬರಲು ಸಾಧ್ಯವಾಗುತ್ತದೆ. ಇವರ ಕೌಟುಂಬಿಕ ಜೀವನವು ತುಂಬಾ ಸಂತೋಷದಿಂದ ಇರುತ್ತದೆ. ಇವರು ತಮ್ಮ ಕುಟುಂಬ ಸದಸ್ಯರಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಒದಗಿಸುತ್ತಾರೆ. ಸಮಾಜದಲ್ಲಿ ಒಳ್ಳೆಯ ಗೌರವ, ಕೀರ್ತಿ, ಪ್ರತಿಷ್ಠೆಗಳನ್ನು ಪಡೆಯುತ್ತಾರೆ. ಫ್ರೆಂಡ್ಸ್, ಇನ್ನು ಲಕ್ಷ್ಮೀ ದೇವಿಗೆ ಇಷ್ಟವಾದ ಎರಡನೇ ರಾಶಿ ಕರ್ಕಟಕ ರಾಶಿ. ಕರ್ಕಟಕ ರಾಶಿಗೆ ಅಧಿಪತಿ ಚಂದ್ರ. ಚಂದ್ರನು ಮನಸ್ಸಿಗೆ, ತಾಯಿಗೆ, ಭಾವೋದ್ವೇಗಗಳಿಗೆ ಕಾರಕ. ಲಕ್ಷ್ಮೀ ದೇವಿಯನ್ನು ಜಗನ್ಮಾತೆಯಾಗಿ ಭಾವಿಸಲಾಗುತ್ತದೆ. ಚಂದ್ರನು ಮಾತೃಕಾರಕನಾಗಿರುವುದರಿಂದ ಈ ರಾಶಿಯವರ ಮೇಲೆ ಲಕ್ಷ್ಮೀ ದೇವಿಗೆ ವಿಶೇಷವಾದ ವಾತ್ಸಲ್ಯವಿರುತ್ತದೆ. ತಾಯಿ ತನ್ನ ಮಗುವನ್ನು ಹೇಗೆ ಕಣ್ಣಿಗೆ ರೆಪ್ಪೆಯಂತೆ ಕಾಪಾಡುತ್ತಾಳೋ ಹಾಗೆಯೇ ಲಕ್ಷ್ಮೀ ದೇವಿಯು ಕರ್ಕಟಕ ರಾಶಿಯವರನ್ನು ಎಲ್ಲ ಕಷ್ಟಗಳಿಂದ ಕಾಪಾಡುತ್ತಾಳೆ. ಈ ರಾಶಿಯವರು ಬಹಳ ಸೂಕ್ಷ್ಮ ಮನಸ್ಸಿನವರು. ಕುಟುಂಬಕ್ಕೆ ಹೆಚ್ಚು ಪ್ರಾಧಾನ್ಯತೆ ನೀಡುತ್ತಾರೆ. ಇತರರ ನೋವನ್ನು ಅರ್ಥ ಮಾಡಿಕೊಳ್ಳುವ ಗುಣ ಇವರಲ್ಲಿ ಹೆಚ್ಚಾಗಿರುತ್ತದೆ. ಇವರು ಬಹಳ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಇವರಿಗೆ ಆರ್ಥಿಕವಾಗಿ ದೊಡ್ಡ ತೊಂದರೆಗಳು ಬರುವುದಿಲ್ಲ. ಒಂದು ವೇಳೆ ಅನಿರೀಕ್ಷಿತವಾಗಿ ಯಾವುದೇ ಆರ್ಥಿಕ ಸಮಸ್ಯೆಗಳು ಎದುರಾದರೂ ಅವು ಹೆಚ್ಚು ಕಾಲ ಉಳಿಯುವುದಿಲ್ಲ. ಯಾವುದೋ ಒಂದು ಅದೃಶ್ಯ ಶಕ್ತಿ ಇವರನ್ನು ಆ ಕಷ್ಟಗಳಿಂದ ಪಾರು ಮಾಡುತ್ತದೆ. ಸ್ನೇಹಿತರು, ಬಂಧುಗಳ ರೂಪದಲ್ಲಿ ಅಥವಾ ಊಹಿಸದ ಮಾರ್ಗಗಳಿಂದ ಇವರಿಗೆ ಧನ ಸಹಾಯ ಲಭಿಸುತ್ತದೆ. ಕರ್ಕಟಕ ರಾಶಿಯವರು ಹಣದ ವಿಷಯದಲ್ಲಿ ಬಹಳ ಜಾಗರೂಕರಾಗಿರುತ್ತಾರೆ. ಇವರ ಆಲೋಚನೆಗಳು ಯಾವಾಗಲೂ ಕುಟುಂಬದ ಕ್ಷೇಮದ ಸುತ್ತಲೇ ತಿರುಗುತ್ತಿರುತ್ತವೆ. ತಮ್ಮ ಕುಟುಂಬದ ಭವಿಷ್ಯಕ್ಕಾಗಿ ಹಣವನ್ನು ಉಳಿತಾಯ ಮಾಡುವುದರಲ್ಲಿ ಇವರು ಮುಂದಿರುತ್ತಾರೆ. ಇವರಿಗೆ ವಂಶ ಪಾರಂಪರ್ಯವಾಗಿ ಆಸ್ತಿಗಳು ಲಭಿಸುವ ಅವಕಾಶಗಳು ಹೆಚ್ಚಾಗಿರುತ್ತವೆ. ಇವರು ಮಾಡುವ ಕೆಲಸಗಳಲ್ಲಿ ಅದೃಷ್ಟ ಆಗಾಗ ಕೈ ಹಿಡಿಯುತ್ತದೆ. ಕಡಿಮೆ ಶ್ರಮದಿಂದ ಹೆಚ್ಚು ಫಲಿತಾಂಶಗಳನ್ನು ಪಡೆಯುತ್ತಾರೆ. ವ್ಯಾಪಾರದಲ್ಲಿರುವವರು ಒಳ್ಳೆಯ ಲಾಭವನ್ನು ಗಳಿಸುತ್ತಾರೆ. ಉದ್ಯೋಗಸ್ಥರಿಗೆ ಸ್ಥಿರವಾದ ಆದಾಯವಿರುತ್ತದೆ. ಇವರು ತಮ್ಮ ಜಾಣ್ಮೆ, ಮಾತುಗಾರಿಕೆಯಿಂದ ಇತರರನ್ನು ಸುಲಭವಾಗಿ ಆಕರ್ಷಣೆ ಮಾಡುತ್ತಾರೆ. ಇದರಿಂದಾಗಿ ವೃತ್ತಿ ಜೀವನದಲ್ಲಿ ಮುನ್ನಡೆಯುತ್ತಾರೆ. ಜೊತೆಗೆ ಒಳ್ಳೆಯ ವಿಜಯಗಳನ್ನು ಸಾಧಿಸುತ್ತಾರೆ. ಲಕ್ಷ್ಮೀದೇವಿಯ ಕೃಪೆಯಿಂದ ಇವರ ಮನೆಯಲ್ಲಿ ಎಂದಿಗೂ ಧನಧಾನ್ಯಗಳಿಗೆ ಕೊರತೆ ಎನ್ನುವುದೇ ಇರುವುದಿಲ್ಲ. ಪ್ರಶಾಂತವಾದ ಸಂತೋಷಕರವಾದ ಜೀವನವನ್ನು ನಡೆಸುತ್ತಾರೆ. ಇನ್ನು ಲಕ್ಷ್ಮೀದೇವಿಗೆ ಇಷ್ಟವಾದ ಮೂರನೇ ರಾಶಿ Simha Rashi. Simha ರಾಶಿಯ ಅಧಿಪತಿ ಗ್ರಹಗಳ ರಾಜನಾದ ಸೂರ್ಯ. ಸೂರ್ಯನು ಆತ್ಮಗೌರವ, ನಾಯಕತ್ವ ಗುಣಗಳು, ಅಧಿಕಾರ ಮತ್ತು ತೇಜಸ್ಸಿನ ಪ್ರತೀಕ. ಸೂರ್ಯನಂತಹ ತೇಜಸ್ಸು ಹೊಂದಿರುವ ಈ ರಾಶಿಯವರ ಮೇಲೆ ಸಂಪತ್ತಿನ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಯು ತನ್ನ ಕೃಪೆಯನ್ನು ತೋರುತ್ತಾಳೆ. ಈ ರಾಶಿಯವರು ಹುಟ್ಟಿನಿಂದಲೇ ನಾಯಕತ್ವ ಗುಣಗಳನ್ನು ಹೊಂದಿರುತ್ತಾರೆ. ಎಲ್ಲಿಗೆ ಹೋದರೂ ತಮಗಾಗಿಯೇ ಒಂದು ವಿಶೇಷವಾದ ಗುರುತನ್ನು ಸಂಪಾದಿಸಿಕೊಳ್ಳುತ್ತಾರೆ. ಸಿಂಹ ರಾಶಿಯವರು ಬಹಳ ಆತ್ಮವಿಶ್ವಾಸದಿಂದ ಮತ್ತು ಧೈರ್ಯದಿಂದ ಇರುತ್ತಾರೆ. ಯಾವುದೇ ಕೆಲಸವನ್ನಾದರೂ ಸರಿ ಹಿಂಜರಿಯದೆ ಪೂರ್ಣಗೊಳಿಸುತ್ತಾರೆ. ಇವರಲ್ಲಿರುವ ಈ ಛಲ, ಕಾರ್ಯದೀಕ್ಷೆ ಲಕ್ಷ್ಮೀದೇವಿಗೆ ತುಂಬಾ ಇಷ್ಟವಾಗುತ್ತದೆ. ಆದುದರಿಂದ ಇವರು ಮಾಡುವ ಪ್ರಯತ್ನಗಳಲ್ಲಿ ತಾಯಿ ವಿಜಯವನ್ನು ತಂದುಕೊಡುತ್ತಾಳೆ. ಇವರಿಗೆ ಸಮಾಜದಲ್ಲಿ ಒಳ್ಳೆಯ ಹೆಸರು, ಪ್ರಖ್ಯಾತಿ ಲಭಿಸುತ್ತದೆ. ಸರ್ಕಾರಿ ರಂಗದಲ್ಲಿ, ರಾಜಕೀಯದಲ್ಲಿ ಉನ್ನತ ಪದವಿಗಳನ್ನು ಅಲಂಕರಿಸುವ ಅವಕಾಶಗಳು ಇವರಿಗೆ ಹೆಚ್ಚಾಗಿರುತ್ತವೆ. ಆದರೆ ಸಿಂಹ ರಾಶಿಯವರಿಗೆ ಒಂದು ದೌರ್ಬಲ್ಯವಿರುತ್ತದೆ, ಅದು ಅವರ ಕೋಪ. ಇವರಿಗೆ ಬಹಳ ಬೇಗ ಕೋಪ ಬರುತ್ತದೆ. ಅಹಂ ಕೂಡ ಸ್ವಲ್ಪ ಹೆಚ್ಚಾಗಿ ಇರುತ್ತದೆ. ಜ್ಯೋತಿಷ್ಯದ ಪ್ರಕಾರ ಸಿಂಹ ರಾಶಿಯವರು ತಮ್ಮ ಕೋಪ ಮತ್ತು ಅಹಮನ್ನು ಹತೋಟಿಯಲ್ಲಿಟ್ಟುಕೊಂಡರೆ ಅವರ ಜೀವನದಲ್ಲಿ ಆರ್ಥಿಕವಾಗಿ ಎಂದಿಗೂ ಹಿಂತಿರುಗಿ ನೋಡುವ ಅವಶ್ಯಕತೆಯೇ ಇರುವುದಿಲ್ಲ. ಲಕ್ಷ್ಮೀದೇವಿಯ ಅನುಗ್ರಹ ಇವರ ಮೇಲೆ ಸಂಪೂರ್ಣವಾಗಿ ಇರುತ್ತದೆ. ಅಗತ್ಯವಿದ್ದ ಪ್ರತಿ ಬಾರಿಯೂ ಇವರಿಗೆ ಹಣ ಕೈಗೆ ಸಿಗುತ್ತದೆ. ಎಷ್ಟೇ ದೊಡ್ಡ ಆರ್ಥಿಕ ಕಷ್ಟದಲ್ಲಿದ್ದರೂ ಸೂರ್ಯನು ಉದಯಿಸಿದಾಗ ಕತ್ತಲು ದೂರವಾಗುವಂತೆ ಇವರ ಕಷ್ಟಗಳು ದೂರವಾಗುತ್ತವೆ. ಇವರು ತಮ್ಮ ಜೀವನದಲ್ಲಿ ರಾಜನಂತೆ ಬದುಕಲು ಇಷ್ಟಪಡುತ್ತಾರೆ. ಲಕ್ಷ್ಮೀದೇವಿಯ ದಯೆಯಿಂದ ಇವರು ವಿಲಾಸಿ ಜೀವನವನ್ನು ನಡೆಸುತ್ತಾರೆ. ದುಬಾರಿ ವಸ್ತುಗಳನ್ನು ಖರೀದಿಸುತ್ತಾರೆ. ಇವರಿಗೆ ಹಣ ಸಂಪಾದಿಸಬೇಕೆಂಬ ಹಂಬಲ ಹೆಚ್ಚಾಗಿರುತ್ತದೆ ಮತ್ತು ಈ ಹಂಬಲಕ್ಕೆ ಅಮ್ಮನವರ ಆಶೀರ್ವಾದವು ಸೇರಿಕೊಂಡು ಕೋಟ್ಯಾಧಿಪತಿಗಳಾಗುವ ಅವಕಾಶಗಳು ಇರುತ್ತವೆ. ಇನ್ನು ಲಕ್ಷ್ಮೀ ದೇವಿಗೆ ಇಷ್ಟವಾದ ನಾಲ್ಕನೇ ರಾಶಿ ತುಲಾರಾಶಿ. ತುಲಾರಾಶಿಯ ಅಧಿಪತಿ ಶುಕ್ರ. ಶುಕ್ರನು ಸಂಪತ್ತು, ಸೌಂದರ್ಯ ಮತ್ತು ಸುಖಗಳ ಅಧಿಪತಿ. ಅಷ್ಟೇ ಅಲ್ಲದೆ ಶುಕ್ರವಾರ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿ ಪಾತ್ರವಾದ ದಿನ. ಈ ಕಾರಣಗಳಿಂದ ತುಲಾರಾಶಿಯವರ ಮೇಲೆ ಲಕ್ಷ್ಮೀ ದೇವಿಯ ವಿಶೇಷ ಅನುಗ್ರಹ ಸದಾ ಇರುತ್ತದೆ. ಈ ರಾಶಿಯವರು ಜೀವನದಲ್ಲಿ ಯಾವುದನ್ನು ಹೆಚ್ಚು ಲೆಕ್ಕಿಸುವುದಿಲ್ಲ. ಬಹಳ ತಮಾಷೆಯಾಗಿ ಸಂತೋಷವಾಗಿ ಕಾಲ ಕಳೆಯಲು ಇಷ್ಟಪಡುತ್ತಾರೆ. ತುಲಾರಾಶಿಯವರು ಬಹಳ ಬುದ್ಧಿವಂತರು, ಸಮಯ ಪ್ರಜ್ಞೆ ಉಳ್ಳವರು. ಇವರು ಯಾವುದೇ ವಿಷಯವನ್ನಾದರೂ ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಲ್ಲರು. ಇವರ ಆಲೋಚನಾ ವಿಧಾನ ಬಹಳ ವಿಭಿನ್ನವಾಗಿರುತ್ತದೆ. ಸೌಂದರ್ಯದಿಂದ, ಮಾತುಗಾರಿಕೆಯಿಂದ ಇತರರನ್ನು ಅತಿ ಸುಲಭವಾಗಿ ಆಕರ್ಷಣೆ ಮಾಡುತ್ತಾರೆ. ಕಲೆ, ಸಂಗೀತ, ಫ್ಯಾಷನ್ ಮುಂತಾದ ಕ್ಷೇತ್ರಗಳಲ್ಲಿ ಇವರಿಗೆ ಆಸಕ್ತಿ ಹೆಚ್ಚಾಗಿರುತ್ತದೆ. ಲಕ್ಷ್ಮೀ ದೇವಿಯ ಕೃಪೆಯಿಂದ ಇವರು ಕೈಗೊಳ್ಳುವ ಪ್ರತಿಯೊಂದು ಪ್ರಮುಖ ಕೆಲಸದಲ್ಲೂ ಅದೃಷ್ಟ ಇವರ ಜೊತೆಗಿರುತ್ತದೆ. ವ್ಯಾಪಾರದಲ್ಲಿ ಹೊಸ ಹೊಸ ಆಲೋಚನೆಗಳೊಂದಿಗೆ ಮುನ್ನಡೆದು ಅಪಾರ ಲಾಭವನ್ನು ಗಳಿಸುತ್ತಾರೆ. ಪಾಲುದಾರಿಕೆ ವ್ಯಾಪಾರಗಳು ಇವರಿಗೆ ಚೆನ್ನಾಗಿ ಹೊಂದಾಣಿಕೆಯಾಗುತ್ತವೆ. ಈ ರಾಶಿಯವರು ಹಣ ಸಂಪಾದಿಸುವುದು ಮಾತ್ರವಲ್ಲದೆ ಅದನ್ನು ಹೇಗೆ ಅನುಭವಿಸಬೇಕೆಂದು ಚೆನ್ನಾಗಿ ತಿಳಿದಿರುತ್ತಾರೆ. ವಿಲಾಸಿ ಜೀವನವೆಂದರೆ ಇವರಿಗೆ ಬಹಳ ಇಷ್ಟ. ತಮಗಾಗಿ, ತಮ್ಮ ಕುಟುಂಬ ಸದಸ್ಯರಿಗಾಗಿ ಹಣವನ್ನು ಯಥೇಚ್ಛಾಗಿ ಖರ್ಚು ಮಾಡುತ್ತಾರೆ. ಆದರೂ ಲಕ್ಷ್ಮೀ ದೇವಿಯ ದಯೆಯಿಂದ ಇವರಿಗೆ ಧನಕ್ಕೆ ಕೊರತೆಯೇ ಇರುವುದಿಲ್ಲ. ಒಂದು ದಾರಿಯಲ್ಲಿ ಹಣ ಹೋದರೆ ಮತ್ತೊಂದು ದಾರಿಯಲ್ಲಿ ಅದಕ್ಕಿಂತ ಹೆಚ್ಚಿನ ಹಣ ಇವರಿಗೆ ಬಂದು ಸೇರುತ್ತದೆ. ಉದ್ಯೋಗದಲ್ಲಿರುವವರಿಗೂ ಒಳ್ಳೆಯ ಅವಕಾಶಗಳು ಲಭಿಸುತ್ತವೆ. ಇವರ ಕೆಲಸದ ವೈಖರಿಗೆ ಪ್ರಶಂಸಿ ಬಡ್ತಿಗಳು ದೊರೆಯುತ್ತವೆ. ಸಾಮಾಜಿಕವಾಗಿ ಇವರಿಗೆ ಒಳ್ಳೆಯ ಸಂಬಂಧಗಳಿರುತ್ತವೆ. ಈ ಸಂಬಂಧಗಳ ಮೂಲಕವೂ ಇವರು ಆರ್ಥಿಕವಾಗಿ ಲಾಭ ಪಡೆಯುತ್ತಾರೆ. ಇವರ ಜೀವನವು ಯಾವಾಗಲೂ ಸಂತೋಷದಿಂದ, ಸಂಪತ್ತಿನಿಂದ ಕಳಕಳಿಸುತ್ತಿರುತ್ತದೆ. ಇನ್ನು ಲಕ್ಷ್ಮೀ ದೇವಿಗೆ ಇಷ್ಟವಾದ ಐದನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಅಧಿಪತಿ ಕುಜ. ಕುಜನು ಧೈರ್ಯ, ಪರಾಕ್ರಮ ಮತ್ತು ಶಕ್ತಿಯ ಕಾರಕ. ಈ ರಾಶಿಯವರು ಬಹಳ ಕಷ್ಟಪಟ್ಟು ಕೆಲಸ ಮಾಡುವ ಸ್ವಭಾವದವರು. ಇವರಲ್ಲಿ ಸಂಕಲ್ಪ ಶಕ್ತಿ ಬಹಳ ಹೆಚ್ಚಾಗಿರುತ್ತದೆ. ಒಮ್ಮೆ ಒಂದು ಕೆಲಸವನ್ನು ಪ್ರಾರಂಭಿಸಿದರೆ ಎಷ್ಟೇ ಅಡೆತಡೆಗಳು ಎದುರಾದರೂ ಅದನ್ನು ಪೂರ್ಣಗೊಳಿಸುವವರೆಗೆ ನಿದ್ರಿಸುವುದಿಲ್ಲ. ಇವರಲ್ಲಿರುವ ಈ ಅದ್ಭುತ ಗುಣವು ಲಕ್ಷ್ಮೀ ದೇವಿಯನ್ನು ಆಕರ್ಷಣೆ ಮಾಡುತ್ತದೆ. ಕಷ್ಟಪಟ್ಟು ಕೆಲಸ ಮಾಡುವವರನ್ನು ಲಕ್ಷ್ಮೀದೇವಿ ಯಾವಾಗಲೂ ಆದರಿಸುತ್ತಾಳೆ. ವೃಶ್ಚಿಕ ರಾಶಿಯವರು ಹೊರಗೆ ಬಹಳ ಗಂಭೀರವಾಗಿ ಕಂಡರೂ ಒಳಗೆ ಬಹಳ ಸೂಕ್ಷ್ಮ ಮನಸ್ಸನ್ನು ಹೊಂದಿರುತ್ತಾರೆ. ಇವರು ಬಹಳಷ್ಟು ರಹಸ್ಯಗಳನ್ನು ತಮ್ಮಲ್ಲಿ ಇಟ್ಟುಕೊಳ್ಳುತ್ತಾರೆ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ. ಆದರೆ ಇವರು ಬಹಳ ಪ್ರಾಮಾಣಿಕರು. ನಂಬಿದವರಿಗೆ ಎಂತ ತ್ಯಾಗಕ್ಕಾದರೂ ಸಿದ್ಧರಾಗಿರುತ್ತಾರೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಈ ರಾಶಿಯವರ ಆರ್ಥಿಕ ಪರಿಸ್ಥಿತಿ ಬಹಳ ಬಲವಾಗಿರುತ್ತದೆ. ಇವರು ತಮ್ಮ ಕಷ್ಟಾರ್ಜಿತದಿಂದ ಆಸ್ತಿಗಳನ್ನು ಸಂಪಾದಿಸುತ್ತಾರೆ. ಭೂಮಿ, ಮನೆ ಮುಂತಾದ ಸ್ಥಿರ ಆಸ್ತಿಗಳನ್ನು ಖರೀದಿಸುವುದರಲ್ಲಿ ಇವರು ಯಶಸ್ಸು ಸಾಧಿಸುತ್ತಾರೆ. ಇವರಿಗೆ ಸಹಜವಾಗಿಯೇ ಸಂಶೋಧನಾ ದೃಷ್ಟಿಕೋನ ಹೆಚ್ಚಾಗಿರುತ್ತದೆ. ಆಳವಾದ ವಿಷಯಗಳನ್ನು ತಿಳಿದುಕೊಳ್ಳುವ ಆಸಕ್ತಿ ಇವರಿಗೆ ಹೆಚ್ಚಿರುತ್ತದೆ. ಈ ಗುಣದಿಂದಾಗಿ ಇವರು ಕೆಲವೊಮ್ಮೆ ಅನಿರೀಕ್ಷಿತ ಮಾರ್ಗಗಳ ಮೂಲಕ, ಉದಾಹರಣೆಗೆ ಷೇರು ಮಾರುಕಟ್ಟೆ, ಆನುವಂಶಿಕತೆ ಅಥವಾ ಲಾಟರಿಗಳ ಮೂಲಕವೂ ಧನವನ್ನು ಪಡೆಯುವ ಅವಕಾಶಗಳಿರುತ್ತವೆ. ಇವರ ಜೀವನದಲ್ಲಿ ಸವಾಲುಗಳು ಎದುರಾದರೂ ಅವುಗಳನ್ನು ತಮ್ಮ ಧೈರ್ಯ, ಛಲದಿಂದ ಮೆಟ್ಟಿ ನಿಂತು ವಿಜೇತರಾಗಿ ನಿಲ್ಲುತ್ತಾರೆ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಇವರ ಆರ್ಥಿಕ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಸುಧಾರಿಸುತ್ತದೆ. ಇವರು ತಮ್ಮ ಸಂಪಾದನೆಯಲ್ಲಿ ಸ್ವಲ್ಪ ಭಾಗವನ್ನು ದಾನ ಧರ್ಮಗಳಿಗೆ ಬಳಸುವುದರಿಂದ ಅಮ್ಮನವರ ಅನುಗ್ರಹ ಇಮ್ಮಡಿಯಾಗುತ್ತದೆ. ಇವರ ಕಷ್ಟಪಡುವ ಸ್ವಭಾವಕ್ಕೆ ಅದೃಷ್ಟವು ಜೊತೆಯಾಗಿರುವುದರಿಂದ ಇವರು ಜೀವನದಲ್ಲಿ ಉನ್ನತ ಸ್ಥಾಯಿಗೆ ತಲುಪುತ್ತಾರೆ. ಫ್ರೆಂಡ್ಸ್, ಈಗ ನಾವು ಹೇಳಿದ ರಾಶಿಯವರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಹಜವಾಗಿಯೇ ಇದ್ದರೂ ಕೆಲವು ಪರಿಹಾರಗಳನ್ನು ಪಾಲಿಸುವುದರ ಮೂಲಕ ಆ ಅನುಗ್ರಹವನ್ನು ಸಂಪೂರ್ಣವಾಗಿ ಪಡೆಯಬಹುದು. ಪ್ರತಿ ರಾಶಿಯವರು ಮಾಡಬೇಕಾದ ಸಾಮಾನ್ಯ ಮತ್ತು ವಿಶೇಷ ಪರಿಹಾರಗಳು ಇವು. ಲಕ್ಷ್ಮೀ ದೇವಿಯು ಸ್ವಚ್ಛತೆಯನ್ನು ಇಷ್ಟಪಡುತ್ತಾಳೆ. ಆದ್ದರಿಂದ ಪ್ರತಿದಿನ ಮನೆ ಮತ್ತು ವ್ಯಾಪಾರ ಸಂಸ್ಥೆಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಮುಖ್ಯವಾಗಿ ಮನೆಯ ಈಶಾನ್ಯ ಮೂಲೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಖಾಲಿಯಾಗಿ ಇಡಬೇಕು. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಮನೆಯ ಪೂಜಾ ಮಂದಿರದಲ್ಲಿ ಹಸುವಿನ ತುಪ್ಪದ ದೀಪವನ್ನು ಹಚ್ಚಬೇಕು. ಇದು ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತದೆ. ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆಗಳನ್ನು ಮಾಡಬೇಕು. ಅಮ್ಮನವರಿಗೆ ಇಷ್ಟವಾದ ತಾವರೆ ಹೂವುಗಳು, ಪಾಯಸ, ಬಿಳಿ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಪ್ರತಿದಿನ ಅಥವಾ ಕನಿಷ್ಠ ಪ್ರತಿ ಶುಕ್ರವಾರ ಈ ಸೂತ್ರವನ್ನು ಅಥವಾ lakshmi ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸುವುದು ಬಹಳ ಒಳ್ಳೆಯದು. ಸಂಪಾದಿಸಿದ್ದರಲ್ಲಿ ಸ್ವಲ್ಪ ಭಾಗವನ್ನು ಬಡವರಿಗೆ, ಅಗತ್ಯವಿರುವವರಿಗೆ ದಾನ ಮಾಡಬೇಕು. ಮುಖ್ಯವಾಗಿ ಶುಕ್ರವಾರದಂದು ಅನ್ನದಾನ ಮಾಡುವುದು ಅಥವಾ ಹೆಣ್ಣು ಮಕ್ಕಳಿಗೆ, ಮುತ್ತೈದರಿಗೆ ಉಡುಗೊರೆಗಳನ್ನು ನೀಡುವುದರಿಂದ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗುತ್ತಾಳೆ. ಮನೆಯಲ್ಲಿನ ಸ್ತ್ರೀಯರನ್ನು, ಮುಖ್ಯವಾಗಿ ಪತ್ನಿ ಮತ್ತು ತಾಯಿಯನ್ನು ಗೌರವಿಸಬೇಕು. ಎಲ್ಲಿ ಸ್ತ್ರೀಯರು ಗೌರವಿಸಲ್ಪಡುತ್ತಾರೋ ಅಲ್ಲಿ ಲಕ್ಷ್ಮೀ ದೇವಿಯು ನೆಲೆಸುತ್ತಾಳೆ. ಇನ್ನು ಫ್ರೆಂಡ್ಸ್, ರಾಶಿಗಳ ಪ್ರಕಾರ ವಿಶೇಷ ಪರಿಹಾರಗಳನ್ನು ನೋಡೋಣ ಬನ್ನಿ. ವೃಷಭ ರಾಶಿ ಮತ್ತು ತುಲಾ ರಾಶಿ, ಈ ಎರಡು ರಾಶಿಗಳಿಗೆ ಅಧಿಪತಿ ಶುಕ್ರನೇ. ಆದ್ದರಿಂದ ಇವರು ಶುಕ್ರನನ್ನು ಪ್ರಸನ್ನಗೊಳಿಸಿಕೊಳ್ಳಬೇಕು. ಪ್ರತಿ ಶುಕ್ರವಾರ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಬಿಳಿ ಹೂಗಳಿಂದ ಅಭಿಷೇಕ ಮಾಡುವುದು ಒಳ್ಳೆಯದು. ಚಿಕ್ಕ ಹೆಣ್ಣು ಮಕ್ಕಳಿಗೆ ಹಾಲು, ಮೊಸರು, ಬಿಳಿ ಸಿಹಿ ತಿಂಡಿಗಳನ್ನು ದಾನ ಮಾಡಬೇಕು. ಬೆಳ್ಳಿ ಅಥವಾ ವಜ್ರವನ್ನು ಧರಿಸುವುದರಿಂದ ಅದೃಷ್ಟ ಒಲಿಯುತ್ತದೆ. ಓಂ ಶುಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸಬೇಕು. ಹಸುಗಳಿಗೆ ಆಹಾರ ನೀಡುವುದು, ಮುಖ್ಯವಾಗಿ ಹಸಿ ಹುಲ್ಲನ್ನು ತಿನ್ನಿಸುವುದು ಶುಭಪ್ರದ. ಕರ್ಕಾಟಕ ರಾಶಿ, ಇವರ ಅಧಿಪತಿ ಚಂದ್ರ. ಆದ್ದರಿಂದ ಚಂದ್ರನನ್ನು ಶಾಂತಿಗೊಳಿಸಬೇಕು. ಪ್ರತಿ ಸೋಮವಾರ ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಬೇಕು. ಹುಣ್ಣಿಮೆಯ ದಿನದಂದು ಚಂದ್ರನಿಗೆ ಆರ್ಘ್ಯವನ್ನು ಸಮರ್ಪಿಸುವುದು ಒಳ್ಳೆಯದು. ಮುತ್ತು ಧರಿಸುವುದರಿಂದ ಮನಃಶಾಂತಿ, ಆರ್ಥಿಕ ಸ್ಥಿರತೆ ಲಭಿಸುತ್ತದೆ. ಓಂ ಸೋಂ ಸೋಮಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ತಾಯಿ ಅಥವಾ ತಾಯಿಗೆ ಸಮಾನರಾದ ಸ್ತ್ರೀಯರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರಬೇಕು. ಅವರ ಆಶೀರ್ವಾದ ಪಡೆದುಕೊಳ್ಳಬೇಕು. Simha Rashi, ಇವರ ಅಧಿಪತಿ ಸೂರ್ಯ. ಸೂರ್ಯ ಭಗವಾನನ ಅನುಗ್ರಹ ತುಂಬಾ ಅಗತ್ಯ. ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ನಮಸ್ಕರಿಸಿ ಆರ್ಘ್ಯ ಸಮರ್ಪಿಸಬೇಕು. ಗಾಯತ್ರಿ ಮಂತ್ರವನ್ನು ಜಪಿಸುವುದು ಬಹಳ ಶ್ರೇಯಸ್ಕರ. ಭಾನುವಾರದಂದು ಗೋಧಿ, ಬೆಲ್ಲ ಮುಂತಾದವುಗಳನ್ನು ದಾನ ಮಾಡಬೇಕು. ತಂದೆ ಮತ್ತು ಗುರುಗಳನ್ನು ಗೌರವಿಸಬೇಕು. ಅವರ ಸಲಹೆಗಳನ್ನು ಪಾಲಿಸಬೇಕು. ಓಂ ಹಾಂ ಹೀಂ ಹೋಂ ಸಂ ಸೂರ್ಯಾಯ ನಮಃ ಎಂಬ ಸೂರ್ಯ ಮಂತ್ರವನ್ನು ಪಠಿಸಬೇಕು. ಕೋಪವನ್ನು ಕಡಿಮೆ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಧ್ಯಾನ ಮಾಡುವುದು ಒಳ್ಳೆಯದು. ವೃಶ್ಚಿಕ ರಾಶಿ, ಇವರ ಅಧಿಪತಿ ಕುಜ. ಕುಜನ ಅನುಗ್ರಹಕ್ಕಾಗಿ ಹನುಮಂತನನ್ನು ಪೂಜಿಸಬೇಕು. ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸ್ ಪಠಿಸಬೇಕು. ಆಂಜನೇಯ ಸ್ವಾಮಿಗೆ ಸಿಂಧೂರ ವೀಳ್ಯದೆಲೆಗಳಿಂದ ಪೂಜೆ ಮಾಡಬೇಕು. ಕೆಂಪು ಹೂವುಗಳು, ಕೆಂಪು ಬೇಳೆ, ಕೆಂಪು ವಸ್ತ್ರಗಳನ್ನು ದಾನ ಮಾಡಬೇಕು. ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಜಪಿಸಬೇಕು. ಸಹೋದರರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರಬೇಕು. ರಕ್ತದಾನ ಮಾಡುವುದು ಕೂಡ ಒಂದು ಒಳ್ಳೆಯ ಪರಿಹಾರ. ಫ್ರೆಂಡ್ಸ್, ಈಗ ನಾವು ಹೇಳಿದ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೆ ಖಂಡಿತವಾಗಿಯೂ ಓಂ ಎಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಶ್ರೀಕೃಷ್ಣ ವಾಸುದೇವ. ಧನ್ಯವಾದಗಳು.